ಒಂದೇ ಒಂದೇ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಏನೇ ಬರಲಿ ರೈತರ ಸಂಘಕ್ಕೆ ರಸ್ತೆ ಯಾರ ತಂದೆ ತಾಯಿ ಇಲ್ಲ.
2 ವರ್ಷ ಆಯ್ತು ಈ ರೋಡನ್ನ ಕಿತ್ತು ಗ್ರಹಗತಿ ಸರಿ ಇಲ್ಲ ಅಂತ ಹೇಳಿ ಇವತ್ತು ನಾವು ಹೋಮ ಮಾಡಿ ಮಧ್ಯದಲ್ಲಿ ಇದು ಮುಂದಿನ ದಿನಗಳಲ್ಲಿ ರೋಡ್ ಆಗಬೇಕು. ಇವತ್ತು ಈ ಭಾಗದ ಜನರು ನರಕ ಮುಂದುವರೆದ್ರು ಒಬ್ಬೊಬ್ಬರು ಮಕ್ಕಬೇಕು ಆ ತರ ಗುಂಡಿ ಬಿದ್ದದವು. ಆದ್ರೆ ದಯಮಾಡಿ ಇವತ್ತು ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಏನಾಗೈತಪ್ಪ ಅಂದ್ರೆ ಬರೇ ಫೋನ್ನಲ್ಲಿ ವಾಟ್ಸಪ್ನಲ್ಲಿ ಹಾಕಿ ರೋಡ್ ಕಿತ್ತು ಆ ರೋಡ್ ಅಭಿವೃದ್ಧಿ ಮಾಡಲಿ. ಏನು ಮಾಜಿ ಶಾಸಕರಾದಂತ ಅರುಣ್ ಕುಮಾರ್ ಅವರು 2 ವರ್ಷ ಅವರ ಅವಧಿಯಲ್ಲಿ ಇದು ಕಿತ್ತದ್ದು. ಏಕವಚನದಲ್ಲೇ ಕೋಳಿ ಹೊಡಿಗೆ ಹೇಳ್ತಾರ ಮಾಡುವುದನ್ನ ಮಾಡ್ಬೇಕಂತ ಹೇಳಿ ಇವತ್ತು ನಾವು ಹೋರಾಟದ ಮುಖಾಂತರ ನಾವು ಹೋಮ ಮಾಡ್ತಾ ಇದಾವಿ. ಈ ಹೋಮ ಯಾಕೆ ಮಾಡ್ತದಪ್ಪ ಅಂದ್ರೆ ಮಾಜಿ ಮತ್ತು ಹಾಲಿ MLAಗಳು ತಾವುಗಳ ಅವ್ರಿಂಗ ಇವ್ರಿಂಗ ಚೀಟಿ ಮಾಡುವುದು ಬಿಟ್ಟು ಏನು ನಾನ್ ನನ್ನ ಅವಧಿಯಲ್ಲಿ ಹಿಂಗ್ ಮಾಡೇನೆ, ನಿನ್ನ ಅವಧಿಯಲ್ಲಿ ಹಿಂಗ್ ಮಾಡಿದಿ ಅಂತಂದು ನಡೆದಿದೆ. ಆ ಒಬ್ಬರಿಗೆ ಕಡಿವಾಣ ಹಾಕಿ ದಯಮಾಡಿ ಈ ರೋಡ್ 2 ವರ್ಷದ ಮೇಗಾತು ರೋಡ್ ಮಾಡುವಂತ ವ್ಯವಸ್ಥೆ ಆಗ್ಬೇಕು ಅಂತ ಬಗ್ಗೆ ನಾವು ಮಾಹಿತಿಯನ್ನ ಕೊಡ್ತಾ ಇದ್ದೇವೆ. ಯಾರು ಮಾಡಿಲ್ಲ, ಏನು ಮಾಡಿಲ್ಲ ಅವನು ಹಂಗ.